ವಿಶೇಷವಾಗಿ ನಿನ್ನಿನ ದಿವಸ ನಾನು ಮತ್ತು ಐದು ಜನ ಸೂಚಕರು ಬಂದು ನಾಮಿನೇಷನ್ ಮಾಡಿದ್ವಿ. ಇವತ್ತು ಮಾಡೋ ಉದ್ದೇಶ ಇಷ್ಟೇ, ನಮ್ಮ ತಾಲೂಕಿನ ಎಲ್ಲ ಸೊಸೈಟಿಯ ಐವತ್ತೆರಡು ಜನ ಪಿ ಕೆ ಪಿ ಎಸ್ನ ಪ್ರತಿನಿಧಿಗಳು ನನ್ನ ಜೊತೆಗಿದ್ದಾರೆ. ಅವ್ರನ್ನ ಕರ್ಕೊಂಡು ಇವತ್ತು ಒಂದು ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದೀನಿ. ಅವರು ನಾವು ಬರ್ತೀವಿ ಬೆಳಗಾವಿಗೆ, ಬ್ಯಾಂಕ್ ನೋಡಿಲ್ಲ, ಬ್ಯಾಂಕ್ ಅಷ್ಟು ನೋಡ್ತೀವಿ ಅಂದ್ಕೂಡಲೇ ಅವ್ರನ್ನೂ ಕರ್ಕೊಂಡು ಬಂದಿದ್ದೀನಿ. ಇದನ್ನು ಹೊರತುಪಡಿಸಿದ್ರೆ ಇದಕ್ಕೇನು ಮತ್ತೊಂದು ಅರ್ಥ ಕಲ್ಪಿಸಬೇಕಾಗಿಲ್ಲ.
ನಿನ್ನೆ ಖಾಸಗಿ ಹೋಟೆಲ್ ನಲ್ಲಿ ಹುಕ್ಕೇರಿ ವಿಧಾನಸಭಾ ಹುಕ್ಕೇರಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಬಾಲಚಂದ್ರ ಜಾರಕಿಹೊಳಿ ಅವ್ರು ನಲ್ವತ್ ನಲ್ವತ್ತೆರಡು ಜನ ಕರ್ಕೊಂಡು ಸಭೆ ಮಾಡಿದ್ರು. ಅದಕ್ಕೆ ಕೌಂಟರ್ ಅನ್ಬೇಕು ಹೆಂಗೆ?
ಅದಕ್ಕೆ ಏನು ಉತ್ತರನೂ ಇಲ್ಲ, ಪತ್ರನೂ ಇಲ್ಲ. ನಮ್ದು ನಮ್ ಜನ ಜೊತೆ ಇದ್ರು, ಬರ್ರಿ ಬರ್ತೀವಿ ಅಂದ್ರು, ಬರ್ರಿ ಅಂದ್ರು, ಕರ್ಕೊಂಡ್ ಬಂದ್ರು, ಬ್ಯಾಂಕ್ ನೋಡ್ರು, ನಾಮಿನೇಷನ್ ಫೈಲ್ ಮಾಡಿದನು, ಮತ್ತೆ ಈಗ ಊರಿಗೆ ಹೋಗ್ತೀವಿ ಇಷ್ಟ.
ಅವರು ಕೂಡ ನಿನ್ನೆ ಮ- ಸಭೆ ಮಾಡಿದ್ದಾರೆ.
ಸಭೆಗಳನ್ನ ನಾನು ದಿನ ಒಂದು ಇವ ಐದಾರು ಮಾಡಿದೆ. ಸಭೆಗಳನ್ನ ಮಾಡ್ಲಿಕ್ಕೆ ಅವ್ರವ್ರ ಹಕ್ಕದಾರ ಅದಾರ, ನಾವು ಹಕ್ಕದಾರ, ನಾವು ಒಂದ್ ಐದಾರು ಸಭೆಗಳನ್ನ ನಿನ್ನೆ ಮಾಡಿದ್ದೀನಿ.
ಹತ್ತನೇ ಸಲ ನಾಮಪತ್ರ ಸಲ್ಲಿಕೆ ಮಾಡ್ತಿದ್ದೀರಿ ಸರ್?
ಯಾವುದು?
ಹತ್ತನೇ ಸಲ ಈಗ ನೀವು ಡಿ ಸಿ ಸಿ ಬ್ಯಾಂಕ್ ಒಂಬತ್ತನೇ ಸಲ ಒಂಥರ ಹೊಸ ದಾಖಲೆ, ಅಷ್ಟು ಯಾರು ಇಲ್ಲ.
ಇಲ್ಲ ಇಲ್ಲ, ಒಂಬತ್ತನೇ ಸಲ ಅಂದ್ರೆ
ಸುದೀರ್ಘವಾಗಿ ಎಷ್ಟು ವರ್ಷ ನೀವು
ಬಹುಶಃ ಹೌದೌದು, ಇದು ಒಂದು ರಾಜ್ಯದಲ್ಲಿ ಬಹುಶಃ ನನ್ನ ತಿಳಿದ ಮಟ್ಟಿಗೆ ಇದು ಒಂದು ದಾಖಲೆ ಆಗಿ ಇರ್ತದೆ. ಯಾಕಂದ್ರೆ ನಲವತ್ತು ವರ್ಷ, ಅದ್ರೊಳಗ ಹತ್ತು ವರ್ಷ ಡೈರೆಕ್ಟರ್ನಾಗಿ, ಐದು ವರ್ಷ ಉಪಾಧ್ಯಕ್ಷನಾಗಿ, ಇಪ್ಪತ್ತೈದು ವರ್ಷ ಅಧ್ಯಕ್ಷನಾಗಿ ಕೆಲಸ ಮಾಡಿದಂತ ಒಂದು ದಾಖಲೆ ಬೆಳಗಾವಿ ಜಿಲ್ಲೆಯ ಎಲ್ಲ ಜನರ ಆಶೀರ್ವಾದದಿಂದ, ಎಲ್ಲರ ಸಹಕಾರಿಗಳ ಆಶೀರ್ವಾದದಿಂದ, ಬ್ಯಾಂಕಿನ ಎಲ್ಲ ಹಿರಿಯ ಕಿರಿಯ ಸಿಬ್ಬಂದಿ ವರ್ಗದಿಂದ ಇದು ಶಕ್ಯ ಆಗಿದೆ. ಈ ಒಂಬತ್ತನೇ ಬಾರಿ ನಿನ್ನೆ ಒಂದು ಸೆಟ್ ಕೊಟ್ಟಿದ್ದೀನಿ, ಇವತ್ತೊಂದು ಸೆಟ್ ಕೊಟ್ಟಿದ್ದೀನಿ. ಇವತ್ತು ಬಹುಶಃ ನನ್ನ ಜೊತೆಗಿದ್ದಂತ ಪ್ರತಿನಿಧಿ ಎಲ್ಲ ಪಿ ಕೆ ಪಿ ಎಸ್ಗಳ ಪ್ರತಿನಿಧಿಗಳ ಮುಖಾಂತರ ಬಂದು ಇವತ್ತು ಕೊಟ್ಟಿದ್ದೀನಿ. Okay,
ಸರಿ
not at all, not at all, you don't think like. ನಾವು ಬರ್ತಾ ಇದ್ನೆ, ಅವರು ನಾವು ನೋಡ್ತೀವಿ, ಬ್ಯಾಂಕ್ ನೋಡಿಲ್ಲ, ಬಂದೆ ಎಂದು ನೋಡಿಲ್ಲ, ಬರ್ತೀವಿ ಅಂದ್ರು, ನಡ್ರಿ ಬಂದ್ರು. ನೋ ನೋ, ನೀವ್ ಏನ್ ಅರ್ಥ ಕಲ್ಪಿಸ್ಕೋತ್ರು ಈಗ, ನೀವ್ ಅದಕ್ಕೆ ಅರ್ಥ ಏನ್ ಕಲ್ಪಿಸಿದ್ರು ನಮ್ಗೆ ಹೇಳಕ್ ಆಗೋದಿಲ್ಲ. ನಾವು ಬಂದದ್ದು ವಿಚಾರವನ್ನು ನಿಮ್ಗೆ ಸ್ಪ ಸ್ಪಷ್ಟಪಡಿಸಿದೀನಿ. ಆ ನಿಟ್ಟಿನಲ್ಲಿ ಬಂದು ಈಗ ನಾಮಪತ್ರ ಸಲ್ಲಿಸಿದೀವಿ, ಮರಳಿ ಹೋಗ್ತೀವಿ.
ಸರ್, ಈಗ ಹುಕ್ಕೇರಿ
ಹುಕ್ಕೇರಿ ಹುಕ್ಕೇರಿ ವಿದ್ಯುತ್ ಸಂಘದಾಗ ಅಗ್ರೆಸಿವ್ ಆಗಿದ್ರಿ, ಅಗ್ರೆಸಿವ್ ಗೇಮ್ ಕಾರ್ಡ್ ಪ್ಲೇ ಮಾಡಿದ್ರಿ, ಈಗ ಸೈಲೆಂಟ್ ಗೇಮ್ ಕಾರ್ಡ್
ಹಾ, ಹಾ,
ಆಕ್ರಮಣಕಾರಿಯಾಗಿ
ಪ್ಲೇ ಮಾಡತ್ತೀರಿ ಅಂತ.
ಏನಿಲ್ಲ, ಈಗೂ ಅಗ್ರೆಸಿವ್ ಆಗಿದ್ದೀನಿ, ಅಗ್ರೆಸಿವ್ ಆಗಿದ್ದೀನಿ.
ಅಲ್ಲ ಭಾಷೆ.
ಅಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಮುಗಿಸ್ಕೊಂಡು ಇಲ್ಲಿ ಬನ್ನಿ. ಹಾ, ಇಲ್ಲಿ ನೀವು ಅದಕ್ಕೆ ಏನಿದೆ ಅವ್ರಿಗೆ ಐವತ್ತೆರಡು ಜನ ಇಲ್ಲಿ ನನ್ನ ಜೊತೆಗಿದ್ದಾರೆ.
ತೊಂಬತ್ತೊಂದರಾಗ ಐವತ್ತೆರಡು ಜನ.
ಸರ್, ತಾವ್ ಹೇಳಿದ್ರಿ ಸರ್, ತಾವ್ ಹೇಳಿದ್ರಿ ಅಶ್ವಮೇಧ ಕಟ್ಟಿ ಹಾಕಿದ್ದೆ ಡಿ ಸಿ ಸಿ ಬ್ಯಾಂಕ್ ವಿಚಾರದಲ್ಲೂ ಅದು ಮುಂದುವರಿತಾ ಅಂತ.
ಯಾವುದು
ಡಿ ಸಿ ಸಿ ಬ್ಯಾಂಕ್ ಚುನಾವಣೆ
ನೂರಕ್ಕೆ ನೂ ನೂರಕ್ಕೆ ನೂರ ಹತ್ತು ಪರ್ಸೆಂಟ್ ಅಷ್ಟು ಮುಂದುವರಿತದೆ.
ಅಂದ್ರೆ ಬ್ಯಾಂಕ್ ಮುಚ್ಚುವವ್ರ ಕೈಯಲ್ಲಿ ಅಧಿಕಾರ ಕೊಡಬೇಡಿ ಅಂತ ಹೇಳ್ತಾರೆ.
ಅದ್ನ ಎಲ್ಲಿ ಹೇಳಕ್ ಹೋಗಿಲ್ಲ. ನೀವು ಅದನ್ನ ಹುಟ್ಟಿಸಿ ಹೇಳಕಂದ್ರೆ ಹೇಳಿ, ನೀ ನನಗೆ ಬೇಕಾಗಿನ ಇಲ್ಲ.
ನೀವು ಭಾಷಣದಲ್ಲೆಲ್ಲ ಹೇಳಿದ್ರಿ.
ಒಳ್ಳೆ ಜನರ ಕೈಯಾಗ ಸಂಸ್ಥೆ ಇರ್ಬೇಕು ಅನ್ನೋದು ಅಭಿಪ್ರಾಯ ನಂದು ಇಷ್ಟೇ. ಮನಿ ಮಾಲಕನಿದ್ದವನು ಒಳ್ಳೆ ಇರ್ಬೇಕು, ಕಿರಾಣಿ ಅಂಗಡಿ ಮಾಲಕನು ಒಳ್ಳೆ ಇರಬೇಕು, ಸಂಸ್ಥೆ ಮಾಲಕನು ಒಳ್ಳೆ ಇರಬೇಕು, ಸಮಾಜದಾಗ ಕೆಲಸ ಮಾಡುವಂತ ಒಬ್ಬ ವ್ಯಕ್ತಿನೂ ಒಳ್ಳೆ ಮನುಷ್ಯ ಇದ್ರೆ ಇವತ್ತು ದಿವಸ ಸಮಾಜ ವ್ಯವಸ್ಥಿತವಾಗಿರ್ತದೆ, ಮನಿ ವ್ಯವಸ್ಥಿತವಾಗಿರ್ತದೆ, ಅಂಗಡಿ ವ್ಯವಸ್ಥಿತವಾಗಿರ್ತದೆ ಅನ್ನೋಂಥ ಭಾವನೆಯಿಂದ ಹೇಳಿದ್ದೀನಿ ಅಷ್ಟೇ.
ಸರ್, ಆರ್ಥಿಕ ಸಂಕಷ್ಟ ಇದ್ದಾಗ ಇದು ಜವಾಬ್ದಾರಿ ತಗೊಂಡ್ರೆ ಅಂತ ಹೇಳಿ.
ಹೌದೌದು, ಅದನ್ನ ಓಪನ್ ಆಗಿ ಮತ್ತೆ
ಅದರ ಅರ್ಥ ಈ ಬರ್ತಕ್ಕಂಥ ಚುನಾವಣೆ ಫಲಿತಾಂಶ ಏನಿದೆ, ಐವತ್ತು ಲಕ್ಷ ಜನ ಏನಿದಾರಲ್ಲ ಅವ್ರ ಇದ್ರ ಮೇಲೆ ಡಿಪೆಂಡ್.
ಇದ್ರ ಮೇಲೆ ಡಿಪೆಂಡ್ ಇದಾರೆ, ಡೈರೆಕ್ಟ್ ಅಂಡ್ ಇಂಡೈರೆಕ್ಟ್.
ಸೊ ಅದ್ರ ಅರ್ಥ ಅದಲ್ಲ ಸರ್, ನಿಮ್ಗೆ ಒಳ್ಳೆ ಆಡಳಿತ ಕೊಟ್ಟರೆ ಕೊಟ್ಟರೆ.
ಬಟ್ ಅದು ಉದ್ದೇಶ ನಮ್ದು ಅದೇ ಇದೆ, ಅದನ್ನ ಜಿಲ್ಲೆ ಜನ ನಿರ್ಣಯ ಮಾಡ್ತಾರೆ.
ಈಗ ಹಿಂದೆ ಅಂದ್ರೆ ಐದು ವರ್ಷದ ಹಿಂದೆ ಉಮೇಶ್ ಕತ್ತಿ ಸಾಹೇಬ್ ಇದ್ದಾಗ ಯಾವ ಕ್ಷೇತ್ರ ಯಾವ ಕ್ಯಾಂಡಿಡೇಟ್ ಆಗ್ಬೇಕಂತ ಅವರೇ ಡಿಸೈಡ್ ಮಾಡ್ತಿದ್ರು, ನಿಲ್ತಿದ್ರು, ಆಗಿರೋದು ಆಯ್ಕೆ ಆಗ್ತಿತ್ತು.
ಹಂಗ ಹಂಗೇನ ತಮ್ಮ ತಮ್ಮ ಬಹುಶಃ ತಪ್ಪು ಕಲ್ಪನೆ ಇದೆ, ತಪ್ಪು ಕಲ್ಪನೆ ಇದೆ. ಬಹುಶಃ ಆಯಾ ತಾಲೂಕಿನ ಹಿರಿಯರು ಕೂಡಿ ಪಕ್ಷಾತೀತವಾಗಿ ರಾಜಕೀಯ ರಹಿತವಾಗಿರ್ತಕ್ಕಂಥ ಆ ನಿರ್ದೇಶಕರನ್ನ ಆಯ್ಕೆ ಮಾಡಿಕೊಡ್ತಿದ್ರು. ಅವ್ರು ಹೇಳಿದನ್ನ ನಾವು ಸ್ವೀಕಾರ ಮಾಡೋದ್ರ ಮುಖಾಂತರ ಒಳ್ಳೆಯ ಒಂದು ಆಡಳಿತವನ್ನು ಕೊಡುವಂತ ಕೆಲಸ ಕಳೆದ ಮೂವತ್ತೈದು ನಲವತ್ತು ವರ್ಷದಿಂದ ನಡೀತಾ ಬಂದಿದೆ. ಮತ್ತು ಚುನಾವಣೆ ಯಾವಾಗ ಆಗಿಲ್ಲ, ಯಾವಾಗನೂ ಚುನಾವಣೆ ಆಗಿಲ್ಲ. ಈ ವರ್ಷ ಯಾವ್ದಕ್ಕೆ ಆಗ್ತಾ ಇದೆ ಅನ್ನೋದು ಭವಿಷ್ಯ ತಮಗೆಲ್ಲ ಗೊತ್ತಿದೆ. ಆ ಒಂದು ನಿಟ್ಟಿನಲ್ಲಿ ಅವ್ರು ಚುನಾವಣೆ ಮಾ ಯಾರು ಚುನಾವಣೆ ಮಾಡ್ಲಿಕ್ಕೆ ಇಚ್ಛಿದ್ರೆ ಇವತ್ತು ದಿವಸ ಎಲ್ಲ ಹದಿನೈದು ತಾಲೂಕುಗಳು ಸಹಿತ ಚುನಾವಣೆ ಎದುರಿಸಲಿಕ್ಕೆ ಸಿದ್ಧರಿದ್ದಾವೆ ಮಾತು ಹೇಳ್ತೀನಿ.
ಈಗ ತಾವು ಯಾಕೆ ಜವಾಬ್ದಾರಿ ತೆಗೆದುಕೊಳ್ತಾ ಇಲ್ಲ ಅಂತ ಇಡೀ ಜಿಲ್ಲೆಯಾದ್ಯಂತ ಎಲ್ಲಾ ತಾಲೂಕುಗಳ ಜವಾಬ್ದಾರಿಯನ್ನ ರಮೇಶ್ ಕತ್ತಿ ಅವ್ರು ಯಾಕೆ ತೆಗೆದುಕೊಳ್ತಾ ಇಲ್ಲ?
ಏನು ಅವಶ್ಯಕತೆ ಇಲ್ಲ ನನಗೆ. ಆ ತಾಲೂಕಿನ ಸುಪುತ್ರದಾರಲ್ಲ.